ಮಾತಾಡ್ರಿ.
ಎಲ್ರಿಗೂ ನಮಸ್ಕಾರ. ನಾವು ದೆಹಲಿ ಒಳಗಿದ್ದೀವಿ. ಈಗಾಗಲೇ ಇಲ್ಲೆಲ್ಲ ಒಂದು ಗದುಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದಿಂದ ಬಂದೀವಿ ನಾವೆಲ್ಲ. ನಾನು ಮತ್ತು ನಮ್ಮ ಸುಚೇಂದ್ರ ಅವರು ಕೂಡಿ ಬಂದಿದ್ದೀವಿ. ಈಗ ಒಂದು ದೆಹಲಿ ಪ್ರವಾಸ, ಇಲ್ಲಿ ಏನಿದಾವ ಸ್ಥಳಗಳು, ಐತಿಹಾಸಿಕ ಸ್ಥಳಗಳು, ಅವನ್ನೆಲ್ಲ ನೋಡ್ತಾ ಇದ್ದೀವಿ. ನಮಗೂ ಕೂಡ ತುಂಬಾ ಖುಷಿಯಾಗಿದೆ. ಅದರ ಜೊತೆಗೆ ನಮ್ಗೆ ಇಲ್ಲಿ ಕಾರ್ ಬುಕ್ ಮಾಡಿದ್ದೀವಿ, ಅವರು ಕೂಡ ನಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ಹಾಗಾಗಿ
ನಮಸ್ಕಾರಗಳು ಅನ್ರಿ.
ಮಾತಾಡಿ, ಬೋಲ್ ಸ್ವಲ್ಪ. ಅಭಿ.
ತಮ್ಮ ನಿಮ್ಮ ಹೆಸರು ಏನ್ರಿ?
ಯಾರ್ದು?
आपका नाम?
नाम का?
Sir, Umesh.
Umesh.
Umesh, sir name?
Kumar.
Kumar.
Umesh Kumar.
Umesh Kumar.
Yeah.
ಇವರು ಉಮೇಶ್ ಕುಮಾರ್ ಅಂತ ಇವ್ರ ಹೆಸರು.
From Bihar.
ಬಿಹಾರದಿಂದ ಇವರು ಇಲ್ಲಿ ದೆಹಲಿ ಒಳಗ ಬಹಳ ದಿವಸದಿಂದ ಇವರು ಕೆಲಸ ಮಾಡ್ಕೊಂಡಿದಾರ.
ದೆಹಲಿ ಒಳಗೆ
ನಾವು ಇವ್ರ ಗಾಡಿಯನ್ನ ಬುಕ್ ಮಾಡೀವಿ. ಇವತ್ತು ಡೆಲ್ಲಿಯಲ್ಲಿ ಎಷ್ಟು ಟೂರಿಸ್ಟ್ ಪ್ಲೇಸ್ಗಳದಾವ ಎಲ್ಲ ನಮಗೆ <clears throat> ಇವತ್ತು ತೋರಿಸ್ತಾರ ಅವರು.
ಅವೆಲ್ಲ
ಹಾಗೆ ಎಲ್ಲೆಲ್ಲಿ ನೋಡ್ತೀವಿ, ಏನೇನು ಎಂಬುದನ್ನು ನಿಮಗೂ ಕೂಡ ನಾವು ಇದು ಮಾಡ್ತೀವಿ, ತೋರಿಸ್ತೀವಿ.
ಅದು ಗೊತ್ತಾಗುತ್ತೆ.
ಬರ್ರಿ. ಗೊತ್ತಾಗುತ್ತೆ.
ಈ ಜರ್ನಿ ನೋಡಿ.
ನೋಡಿ.
ನೀವು ಕೂಡ ದೆಹಲಿಗೆ ಹೋಗ್ರಿ.
ಡೆಲ್ಲಿಗೆ ಹೋಗ್ರಿ, ಡೆಲ್ಲಿಗೆ ಬರ್ರಿ, ನೋಡ್ರಿ. ಟೂರಿಸ್ಟ್ ಒಳ್ಳೆ ಒಳ್ಳೆ ಪ್ಲೇಸ್ಗಳು ಭಾಳ ಅದಾವ ಇಲ್ಲಿ.
ಮತ್ತೆ
ಹಾಗೆ ಮುಂದೆ ಮತ್ತೆ ಆಗ್ರಾ, ಆಮೇಲೆ India gate.
ಇಂಡಿಯಾ ಗೇಟು. ಆಮೇಲೆ ಕುತುಬ್ ಮಿನಾರ.
ಕುತುಬ್ ಮಿನಾರ, ಎಷ್ಟೆಷ್ಟು ಏನೇನ್ ಪ್ಲೇಸ್ ಅದಾವ ಎಲ್ಲ ತೋರಿಸ್ನಂದಾರ.
ಅದನ್ನೆಲ್ಲ ನೋಡಿ ನೀವು ಖುಷಿ ಪಡ್ರಿ.
ಖುಷಿ ಪಡ್ರಿ.
ಆಮೇಲೆ ನಮಗೂ ಕೂಡ ಸಹಕಾರ ನೀಡ್ರಿ. ಇದು ಚಾನಲ್ ಇದೆ.
ಎಸ್ ಅಂತ ಸಬ್ಸ್ಕ್ರೈಬ್ ಮಾಡ್ರಿ.
Subscribe. ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇದನ್ನ ನೋಡಿ ನೀವು ಕೂಡ ಇದೇ ರೀತಿ ಪ್ರಯಾಣ ಮಾಡಿ, ನಮಗೂ ಕೂಡ ಇದು ಮಾಡಿ. ಸಬ್ಸ್ಕ್ರೈಬ್ ಆಗಿ.
ಜೈ ಕರ್ನಾಟಕ, ಒಂದ್ಸಲ ಜೈ ಕರ್ನಾಟಕ.
ಜೈ ಕರ್ನಾಟಕ.
ವಾವ್.
ಬೋಲೋ ಭಾರತ್ ಮಾತಾ ಕಿ
ಜೈ.
ಜೈ ಭಾರತ್ ಮಾತಾ.
ಜೈ ಭಾರತ್ ಮಾತಾ ಕಿ ಜೈ.